Versatile actors. ನಾನೊಬ್ಳು ವರ್ಸಟೈಲ್ ಆಕ್ಟ್ರೆಸ್ ಆಗಬೇಕು ಅಂತ ಇಂಡಸ್ಟ್ರಿಗೆ ಬಂದಿರೋದು. ಸೊ ನನಗೆ ಯಾವುದೇ ಒಳ್ಳೆ ಪಾತ್ರಗಳು ಸಿಕ್ಕಿದ್ರು ನಾನು ಮಾಡ್ಕೊಂಡು ಹೋಗ್ತೀನಿ ಆ ಥರ.
ನಿಮಗೆ ಯಾವ್ದು ಕಷ್ಟ ಆಯ್ತು?
ಯಾರಿಗೆ?
ಎರಡು ಶೇಡ್ಸ್ ಇತ್ತಲ್ಲ, ಯಾವ್ದು ಕಷ್ಟ ಆಯ್ತು?
ಹಾಂ, ಹೌದೌದು. ಇಲ್ಲ ಇಲ್ಲ, ಎರಡೂ ಕಷ್ಟ. ಅಂದರೆ ಏನಂದರೆ, ನಾನು ಸೆಕೆಂಡ್ ಹಾಫಲ್ಲಿ ಫ್ಲ್ಯಾಶ್ ಬ್ಯಾಕಲ್ಲಿ ವೆಯ್ಟ್ ಲಾಸ್ ಮಾಡಬೇಕಾಗಿತ್ತು.
ಹ್ಮ್.
ಪ್ರೆಷರ್ ಇತ್ತು ನನಗೆ ಶ್ರೀ ಸರಿಂದ, because Young. Again ತಿರ್ಗಾ ಫಸ್ಟ್ ಹಾಫಲ್ಲಿ ಏಜ್ಡ್ ಕ್ಯಾರೆಕ್ಟರು, ಅಗೇನ್ ನನ್ನ ಬಾಡಿ ಲ್ಯಾಂಗ್ವೇಜ್ ಕ್ಯಾರಿ ಮಾಡಬೇಕು, ಮತ್ತು ನನ್ನ ಹೇರ್ ಕಲರ್ ಚೇಂಜ್ ಮಾಡಬೇಕು, ಬಕ್ಕೊಂಡು ಅದಿರುತ್ತಲ್ಲ. I can't reveal more, ಗೊತ್ತಲ್ಲ ಡೈರೆಕ್ಟರ್ ಆಮೇಲೆ I can't reveal more.
Okay, yeah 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 okay.
So ಆ ಥರ ಎಲ್ಲ ಇತ್ತು. ನೋಡಿ, ಅಲ್ಲಿ ಹೇಳ್ತಾ ಇದ್ದಾರೆ ಆಲ್ರೆಡಿ ವಿಶೇಷ ಅಂತ ಇದ್ದಾರೆ. ಸೊ ಹಾಗಾಗಿ
ಅಂದ್ರೆ ಸೌಜನ್ಯ, ನೀವು ಅದು ಅಮ್ಮನ್ ಕ್ಯಾರೆಕ್ಟರ್ ಮಾಡಿದಾಗ ವಿಲ್ಲನ್ ಬಂದು ಒದೇದ್ ಇದೆಯಲ್ಲ, ಅದು ಹಿಂಗ್ ಈಗ ಡೈರೆಕ್ಟರ್ ಬೈಕ್ ಕೊಟ್ರ ಅವಾಗ?
ನಿಜವಾಗ್ಲೂ ಬೈಕೊಂಡೆ, ನಿಜವಾಗ್ಲೂ. ಅಲ್ಲ, ಅವರು ನನಗೆ ಕೇಳಿಸ್ತಾ ಇದ್ದಾನೆ, ಹೊಡಿ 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 ನಾಗೇಶ್, ಹೊಡಿ, ರಿಯಾಲಿಟಿ ಬನ್ನಿ, ರಿಯಾಲಿಟಿ ಬನ್ನಿ, ಹೊಡಿ ಹೊಡಿ ಅಂದ್ಬಿಟ್ಟು.
ಬ್ಲಡ್ ಎಲ್ಲ ರಕ್ತ ಎಲ್ಲ ಬಂತು. ಹ್ಮ್.
ನನಗೆ ಇನ್ನೂ ಆ ಮೂವೆಲ್ಲ ಹಾಕೊಂಡು ಮಲಗಿದ್ದೀನಿ, ಫುಲ್ಲು ಹೊಡಿಯೋದು
ಪಾಪ ಸರ್, ಇಷ್ಟು ಕಷ್ಟ ಕೊಡ್ಬಾರ್ದಿತ್ತು ನೀವು.
ಗಾಡ್ ಜಾಸ್ತಿ ಓದಿದ್ದಾರೆ. ಹೌದು.
ಹೊಡಿಯೋದು, ಬೀಳೋದು. And I got a cut. ಇನ್ನೂ ಅದೊಂದು ಮಾರ್ಕ್ ಇದೆ ನನಗೆ,
ಇನ್ನೂ ಮಾರ್ಕ್ ಇದೆ.
ಅದು ಕೋರದು ಮೆಮೊರಿ, ಅದು ಯಾವತ್ತಿಗೂ ಟ್ಯಾಟೂ ಬೇಡ, ಅದು ಹಾಕೋಣ ಅಂತ ಶ್ರೀ ಸರ್ ಆಲ್ರೆಡಿ ಪ್ಲಾನ್ ಮಾಡ್ಬಿಟ್ಟು ಮಾಡಿದ್ದು.
ಮಾರ್ಕ್ ಇದೆ, ಕೋರ ಮೆಮೊರಿ ಆ್ಯಕ್ಚುಲಿ. ಟ್ಯಾಟು ಬೇಡ ಆ ಥರ. ಸೊ ಹಾಂ, ಹೀಗೆಲ್ಲ ಇತ್ತು. ಆಮೇಲೆ ನೇಲ್ಸ್ನೆಲ್ಲ ಮಣ್ಣಲ್ಲಿ, ನಮ್ಮ ಕ್ಯಾಮ್ರಾಮನ್ ಶ್ರೀ ಸರ್ ಗೊತ್ತಿತ್ತು, ಮಣ್ಣಲ್ಲಿ ಹಿಂಗೆ ಕೈ ಹಾಕ್ಬಿಟ್ಟು, ಮಟ್ಟೊಳಗಡೆ ಕೈ ಹಾಕು ಕೈ ಹಾಕು ಅಂತೆಲ್ಲ ನೇಲ್ಸ್ ಎಲ್ಲ ಮಣ್ಣಾಗಬೇಕಾಗಿತ್ತು.
ಹಾಕಿ ಎಲ್ಲ ಕಿತ್ತೋಗಿತ್ತು ಕೈ ನಿಮ್ದು. ಹೌದು
ಮುಖಕ್ಕೆಲ್ಲ ಮಣ್ಣು ಹಾಕಿ, ಕಾಸ್ಟ್ಯೂಮ್ ಎಲ್ಲ ಮಣ್ಣಲ್ಲಿ ಇದು ಮಾಡಿ.
ಹೌದು.
ಸೊ ಈ ಥರ ಒಂದು it's very memorable.
ನಿಮ್ಮ ಕಾಂಬಿನೇಷನ್ ನಿಮ್ ಜೊತೆಗೆ ಗಂಡನ ಕ್ಯಾರೆಕ್ಟರ್ ಮುನೀಶ್ ಸರ್ದು ಏನ್ ಅನುಭವ, ಚೆನ್ನಾಗಿತ್ತಲ್ಲ?
Munish, oh Munish extraordinary. He's a very senior artist. Muni sir ಬಗ್ಗೆ ನಾವೇನು ಹೇಳಬೇಕಾಗಿರೋದೇ ಇಲ್ಲ.
hmm ಹ್ಮ್.
He's amazing actually. ಅವ್ರದ್ದು ಅಷ್ಟೇ ಟೂ ಶೇಡ್ಸ್ ಇದೆ. ಆಮೇಲೆ ಅವ್ರು ತುಂಬ ಹೇಳ್ಕೊಟ್ರು ನನಗೆ. ನಮ್ಮ ಡೈರೆಕ್ಟರ್ ಬಗ್ಗೆ as you told like ನಾನು ಬೈಕೊಂಡು ಹೇಳಿ ಇವರು ಅಲ್ಲಿ ಬಂದು, ಹೌದಾ ಸೌಜನ್ಯ, ಆಯ್ತಾಯ್ತು, ಮಾಡಿ ಮಾಡಿ ಶೂಟ್ ಮಾಡಿ ಶಾರ್ಟ್ ನನಗೆ ಅಂತ 6 ಗಂಟೆ ಆದ್ಮೇಲೆ, ಸಾರಿ ಸೌಜನ್ಯ ಹಿಂಗಿಲ್ಲ, it's okay ಬಿಡಿ ಸರ್, ಏನು ಮಾಡೋಕ್ಕಾಗುತ್ತೆ. ಸೊ ಈ ಥರ ಹೀಗೆಲ್ಲ ಆಯಿತು.
ಹ್ಮ್.
ಸೌಜನ್ಯ ಅವರೇ, ಒಂದು ಕ್ವಶನ್.
ಹೇಳಿ ಸರ್.
ಈಗ ಕಿಟ್ಟಿ ಅವರು ಅನಾಸಿನ್ ಅಂತ ಕೊಟ್ರು, ಚರಿಷ್ಮಾ ಅವರು ಕೊಡ್ತಾರಂತೆ, ನೀವು ಯಾವ ಮಾತ್ರೆ ಕೊಡ್ತೀರಾ ಈಗ ಡೈರೆಕ್ಟರ್ಗೆ?
ಹಾಂ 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 ನಾನು ಕಿಟ್ಟಿದು ನಾನು ಹೇಳಿದ್ನಲ್ಲ ಚರಿಷ್ಮಾ.
ಹೇಳ್ಬಿಡಿ ಅಲ್ಲೇನೆ.
ಅರ್ಥ ಆಗಿಲ್ಲ, ಅರ್ಥ ಆಗಿಲ್ಲ, ಅರ್ಥ ಆಗಿಲ್ಲ, ಅರ್ಥ ಆಗಿಲ್ಲ.
ಅರ್ಥ ಆಗಿಲ್ಲ ಮೇಡಮ್, ಅರ್ಥ ಆಗಿಲ್ಲ.
ಯಾರಿಗೆ? ಓ, ಡೈರೆಕ್ಟರ್.
ನಾನು ಅನಸಿ ನನ್ನನ್ನ ನೀವೇನಂತ ಕರೀತೀರ ಅಂತ ಕೇಳ್ತಿದಾರೆ.
ನಾನು ಡೈರೆಕ್ಟ್ರಿಗೆ ವರಟನೆ, ಆಕ್ಚುಲಿ ವರಟನೆ.
ಬೈಕ್ ಅಂತಲ್ಲ,
Is deserve. ಅವ್ರ ಹೆಸರು ನಂಗೆ ಶ್ರೀ ಅನ್ನೋದೇ ಮರ್ತೋಗ್ಬಿಟ್ಟಿದೆ. ವರಟನೆ. ಅವ್ರಿಗೆ ಶಾರ್ಟ್ ಬೇಕಂದ್ರೆ ಅಲ್ಲಿ ನಮ್ಗೆ ಏನಾಗಿ ಏನು ಬಿದ್ದಿದ್ರು ಸರಿ ಇಲ್ಲ, ಹೌದಾ, ಓಕೆ ಓಕೆ, ಮಾಡಿ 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 ಶಾರ್ಟ್.
ಅಂದ್ರೆ ಕಾಂಪ್ರಮೈಸ್ ಇಲ್ಲ, ಎಲ್ಲೂ ಕಾಂಪ್ರಮೈಸ್ ಇಲ್ಲ.
ಕಾಂಪ್ರಮೈಸ್ ಇಲ್ಲ, is not at all compromise.
ಅದು ಎಷ್ಟೇ ಕಷ್ಟ ಆದ್ರೂ ಬಿದ್ರು ಹೋದ್ರು ಮಾಡು ಅಷ್ಟೇ.
ನೀನಾರ ಒಂದ್ ಹೇಳು ಆಕ್ಚುಲಿ.
ಒನ್ ವರ್ಡ್ ಅಲ್ಲಿ ಹೇಳ್ಬೇಕು ನೀವು, ಇಬ್ರು ಒನ್ ವರ್ಡ್ ಅಲ್ಲಿ ಹೇಳ್ಬೇಕು ಈಗ.
ಏನಂತ ಇಲ್ಲ ಸರ್, ನಾನು ಹೇಳ ಪಾಪ ಸರ್.
ಪಾಪನಾ ಸರ್?
ಹೌದು ಪಾಪ.
ಪಾಪ ಅಂತ.
ನಾನಂತೂ ಪಾಪ ಹೇಳಲ್ಲ.
ಯಾಕಂದ್ರೆ ಆನ್ ಯಾಕಂದ್ರೆ
ಪಾಪ ಪಾಪ ಸರ್, ಪಾಪ ಪಾಪ ಹಾಕೊಂಡೆ ಸಾಪ ಹಾಕಿದ್ದಾಳೆ ಸೆಟ್ಟಲ್ಲಿ, ಇವಾಗ ಪಾಪ ಅಂತಿದ್ದಾಳೆ.
ಇಲ್ಲ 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 ಸರ್, ಇಲ್ಲ, ನಾನು ಯಾವತ್ತಾದ್ರೂ ಮಾತಾಡಿದ್ದೀನ?
ಇಲ್ಲ, ಮಾತಾಡಿಲ್ಲ.
ಇಲ್ಲ. ಆನ್ ಸೆಟ್ ಹಂಗಿದ್ರೇನೆ ಎಂತ ಇದು ಬರೋದು.
ಬಟ್ ನನಗೆ ಹೌದು, ಬಟ್ ನನಗೆ ಈ ಸಿನಿಮಾ ಸೆಟ್ಟಲ್ಲಿ ತುಂಬ ಅನುಭವಗಳಾಯಿತು, ಅದು ತುಂಬ ಬೇಜಾರು ಆಯಿತು ಮನಸ್ಸಿಗೆ.
ಇಲ್ಲ, ನಮ್ಮ ಸಿನಿಮಾದಲ್ಲಿ ಮಾಡಿರೋರ್ಗು ತುಂಬಾ ಎಲ್ಲರೂ ಡೈರೆಕ್ಟರ್ ಹೇಳೋದು ಹೊರಟ ಅಂತಾನೆ
ಅಲ್ಲ, ಇಲ್ಲ, ನನಗೆ ಕಿಟ್ಟಿ
ಹೌದು ಸರ್,
ಎಲ್ಲರೂ.
ಬಗ್ಗೆ ಇಲ್ಲ ಇಲ್ಲ ನನಗೆ ಕಿಟ್ಟಿ ಬಗ್ಗೆ ಇನ್ನೊಂದು ವಿಚಾರಗಳು ಬೇಜಾರಾಯಿತು ಸಿಕ್ಕಾಪಟ್ಟೆ.
ಆ ಔಟ್ಪುಟ್ ಬರಬೇಕು ಅಂದ್ರೆ ಅವ್ರು ಆ ಥರ ಮಾಡ್ಲೇಬೇಕಿತ್ತು. ಬಟ್
ಸೊ ಅದು ನಂಗೆ ಗೊತ್ತಿಲ್ಲ, ನನ್ಗೆ ಹೇಳಬೇಕು ಇಲ್ಲ ಕ್ಯಾಮ್ರಾ ಮುಂದೆ ಬೇಡ ಅಂತ ತುಂಬ ಹರ್ಟ್ ಆಯಿತು ಕಿಟ್ಟಿ ಬಗ್ಗೆನೂ. ಅವನೇನೋ ಲೂಸ್ ಟಾಕ್ಸ್ ಎಲ್ಲ ನಮ್ಮ ಬಗ್ಗೆ ಮಾತಾಡಿಕೊಂಡು ಆ್ಯಂಡ್
ಆ್ಯಕ್ಚುಲಿ ಇಲ್ಲ, ನಾನು ಆ್ಯಕ್ಚುಲಿ
ಕಿಟ್ಟಿ ಆತರ ಏನು ಮಾತಾಡಿದ್ದು ನನಗೆ ಆ ರೀತಿ
ಸಿ
ಅಲ್ಲ ಸರ್, ನಿಮಗೆ ಗೊತ್ತಿಲ್ಲ, ಬಟ್ ಅಂದ್ರೆ ಇಲ್ಲ, ಅದೇ ನನ್ಗೆ ಒಂದು ಇಷ್ಟ ಆಗಿಲ್ಲ ಕಿಟ್ಟಿ.
ಅಲ್ಲ, ಜನರಲ್ ಆಗಿ ಬಂದ್ಬಿಡುತ್ತಲ್ಲ ಟೀಮಲ್ಲಿ ಇದೀವಿ ಅಂತಂದಾಗ.
ನಾನು ಅದಕ್ಕೆ ನಾನು ಮಾತಾಡೋದೇ ಅವನ ಜೊತೆ ನಾನು ಬಿಟ್ಬಿಟ್ಟೆ. ಆ್ಯಕ್ಚುಲಿ ಮಧ್ಯದಲ್ಲಿ ನಾನು ಅವನ ಜೊತೆ ಮಾತಾಡೋದೇ ನಾನು ಬಿಟ್ಬಿಟ್ಟೆ. ನನಗೆ ಇಷ್ಟ ಆಗಲಿಲ್ಲ ಅದು. ಅವನ್ನ ಹೇಳಿದೊಂಚೂರು ಇಷ್ಟ ಆಗಲಿಲ್ಲ ಸರ್. ಅದೇ
ಏನಂತ ಹೇಳು ಓಪನ್ ಆಗಿ, ಇಷ್ಟ ಆಗಿಲ್ಲ ಅಂದ್ರೆ ನಾನೇ ಪಕ್ಕದಲ್ಲಿ ಇದ್ದೀನಲ್ಲ.
ಕ್ಯಾಮ್ರಾ ಸೌಜನ್ಯ ಅವ್ರಿಗೇನೋ ಹೇಳ್ದೆ ಅಂತ ನೀನು.
ಏನ್ ಹೇಳಿದೆ ಅಂತ?
ಗೊತ್ತಿಲ್ವಾ ಕಿಟ್ಟಿ ನೀನು ಏನಂದೆ?
ಇಲ್ಲ,
ಏ ಯಾವಲ್ಲ ಯಾಕೆ ಮಾತಾಡ್ತೀರಾ ಪ್ರಮೋಷನ್ಸ್ ಅಲ್ಲಿ? ತಲೆ ಇದೆ ಯಾರಿಗಾದ್ರು?
ಅಲ್ಲ, ಇವಾಗ ನೀವು ಬಂದಿದ್ದಕ್ಕೆ ನಾನು
ಸರ್ ಬಟ್ ಆದ್ರೂ ಸಿ we are sir,
ಬೇಡ ಬೇಡ,
ಮಾತಾಡ್ತಾ ಇರೋದು ಸರ್.
ಇಲ್ಲ ಸರ್, ಒಂದು ನಿಮಿಷ.
ಓನ್ಲಿ ಫಾರ್ ಕಂಟೆಂಟ್ ಅಷ್ಟೇ.
ಇಲ್ಲ ಸರ್, ಬಂದಿದ್ದಕ್ಕೆ ನಾನು ಮಾತಾಡಿದ್ದಷ್ಟೇ.
ಇಲ್ಲ ಇಲ್ಲ ಸರ್, ಒಂದ್ ನಿಮಿಷ, ಆ ಥರ ಅಂತಲ್ಲ. ಸಿ, ನಾವು ಒಂದು ಹೆಣ್ಮಕ್ಳು ಸರ್, ನಮಗೂ ಒಂದು ಕನ್ಸರ್ನ್ ಇರುತ್ತೆ.
ಅಲ್ಲ ಸರ್,
ಅವ್ರು ಏನ್ ಹೇಳ್ಬೇಕು, ಒಂದು ಕ್ಯಾಮ್ರಾ ಮುಂದೆ ಜನತೆ ಗೊತ್ತಾಗ್ಲಿ, ಕರ್ನಾಟಕ ಜನತೆ ಗೊತ್ತಾಗ್ಲಿ ಏನು
ಬೇಡ
ನೀನು ನೆಗೆಟಿವ್ ಹೇಳಿದ್ರೆ ಪಾಸಿಟಿವ್ ಹೇಳಿದ್ರೆ?
ಅಂತ. ಸರ್ ಆಬ್ವಿಯಸ್ಲಿ ಪಾಸಿಟಿವ್ ಹೇಳಿದ್ರೆ ನಾನು ಹೇಳ್ತಾ ಇರ್ಲಿಲ್ವಾ ಸರ್, ನೆಗೆಟಿವೇ ಹೇಳಿದ್ದು.
ಸರ್.
ನಾನು ಇದನ್ನ ಇವತ್ತು ಇಲ್ಲೇ ನಾನು
ಸರ್, ಅದ್ ಮಾತಾಡ್ಬಿಡಿ ಬಿಡಿ.
ಅಂದ್ರೆ ಸರ್ ಆವಾಗ
ಓಕೆ ಸರ್, ಮಾತಾಡಿ ಮಾತಾಡಿ.
ಅವರು
ಚರಿಷ್ಮಾ ಇವತ್ತು
ನನಗೇನು ಗೊತ್ತಾಗ್ತಿಲ್ಲ, ಅದಕ್ಕೆ ಕೇಳಿದೆ ನಾನು.
ಸರ್
ಇಲ್ಲ ಇಲ್ಲ,
ನನಗೂ ಗೊತ್ತಾಗ್ತಿಲ್ಲ ಅವ್ರು ಏನ್ ಹೇಳ್ತಿದ್ರು ಅಂತ.
ಏನು ಅಂತಂದ್ರೆ,
ಸರ್ ಅವನು ಸರ್ ನಾನು ಹೇಳ್ತೇನೆ ಬಿಡಿ, ಅವನು ನನ್ನ ಬಗ್ಗೆ ತುಂಬ ಕೆಟ್ಟದಾಗಿ ಮಾತಾಡಿದ್ದಾನೆ ಸರ್ ಸೌಜನ್ಯ ಅವ್ರ ಜೊತೆ.
ನಾನು
ಸೌಜನ್ಯ ಅವರು ನನಗೆ ಹೇಳಿದ್ರು, ಆ್ಯಕ್ಚುಲಿ ಲಾಂಗ್ ಬ್ಯಾಕೇ ಹೇಳಿದ್ರು. ಬಟ್ ನಾನು ಹೆಂಗಪ್ಪ ಕೇಳೋದು, ನಾನು ಅವನ ಜೊತೆ ಮಾತೇ ಆಡ್ತಾ ಇರಲಿಲ್ಲ. ಇವಾಗ ಒಂಚೂರು close ಅಂತ
it's okay, it's okay.
ಅಲ್ಲ ಈಗ ಸೆಟ್ಟಲ್ಲಿ
ಅಲ್ಲ ಓಕೆ, ಅದನ್ನೇ ಇಲ್ಲ ಇಲ್ಲ, ಬಟ್ ನನ್ನ
ಏನು ಮಾತಾಡಬಾರ್ದಿತ್ತು ಅಂತ ಅಷ್ಟೇ.
ಹೌದಾ?
ಚರಿಷ್ಮಾ ಹತ್ರ ಹೋಗಿ ನನ್ನ ಬಗ್ಗೆ ಹೇಳೋದು, ನನ್ನ ಹತ್ರ ಹೋಗಿ ಚರಿಷ್ಮಾ ಬಗ್ಗೆ it is ಅಲ್ಲಲ್ಲ, ಬಟ್ ಇದು ನನಗೆ I want to
ಸರಿ, ಕಂಟಿನ್ಯೂ ಕಂಟಿನ್ಯೂ, ಹಂಗೆ ಮಾತಾಡಿ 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 ಮಾತಾಡಿ.
ಚೆನ್ನಾಗಿರ್ಲಿಲ್ಲ.
know because ಏನು ಗೊತ್ತಾ, ಒಂದು ಲೆವೆಲ್ಗೆ ಟಾಲರೇಟ್ ಮಾಡ್ಕೋಬೋದು. 4 ಇಯರ್ಸಿಂದ ನಾನು ಇದನ್ನ ಮನಸ್ಸಲ್ಲೇ ಇಟ್ಕೊಂಡ್ ಬಂದಿದ್ವಿ ನಾನು ಚರಿಷ್ಮಾ.
ಹೌದು ಹೌದು, ಮಾತಾಡ್ಕೊಂಡು ಅವ್ರು ಹಂಗೆ ಇವ್ರು ಹಿಂಗೆ, ಅವರು ಓ ಅಷ್ಟು ಹಿಂಗಿದ್ದಾರೆ ಹಂಗಿದ್ದಾರೆ ಅಂತೆಲ್ಲ ಹೇಳ್ಕೊಂಡು ಬಂದರು.
ಸೊ ಈ ಥರ
ನನಗೆ ಕಿಟ್ಟಿ ಅದೊಂದು ಬೇಡದಿತ್ತು ಅಷ್ಟೇ.
ಹೌದಾ? ನೀವು ಅವಾಗಲೇ ಕೇಳ್ಬೇಕಿತ್ತಲ್ಲ.
ಕೇಳೋದಲ್ಲ, ಇವಾಗ ಕ್ಯಾಮ್ರಾ ಮುಂದೆ ಕೇಳ್ತಿದ್ದೀವಲ್ಲ ಕಿಟ್ಟಿ, ನೀನು ಓಪನ್ ಆಗಿ ಹೇಳು.
ಅದು ಒಂದ್ಸತಿ ನೀನ್ ಹೇಳಿಲ್ಲ ಕಿಟ್ಟಿ.
ನಾನು ಆಕ್ಚುಲಿ ನಿಮಗೆ ಕ್ಯಾಮ್ರಾ ಮುಂದೆ ಹೇಳಿದ್ದೀನ ಏನಾದ್ರು?
ಕಿಟ್ಟಿ ಪ್ಲೀಸಾ.
ಕ್ಯಾಮ್ರಾ ಮುಂದೆ ಅಲ್ಲ, ಎಲ್ಲ ಜನ ಸಿ, ನೀನೊಬ್ಬ ಸೆಲೆಬ್ರಿಟಿ ಆದ್ಮೇಲೆ ನಾವೆಲ್ಲ ನೋ ಕ್ಯಾಮ್ರಾ ಮುಂದೆ ಯಾಕೆ ಹೇಳ್ತೀಯಾ?
ನಾನು ಕ್ಯಾಮ್ರಾ ಮುಂದೆನೆ ಹೇಳ್ಬೋದಿತ್ತು ಸೌಜನ್ಯ ಹಿಂಗೆ ಇವರು ಅಂತ. ನೀವ್ ಯಾಕೆ ಕ್ಯಾಮ್ರಾ ಮುಂದೆ ಕೇಳ್ತಿದ್ದೀರಾ? ನೀನ್ ಯಾಕೆ ಕೇಳ್ತಿದ್ಯಾ?
ಕ್ಯಾಮ್ರಾ ಮುಂದೆ ನೀನ್ ಯಾಕೆ
ಇವಾಗ
ನೀನ್ ಯಾಕೆ ಕೇಳ್ತಿದ್ಯಾ?
ಹೇಳ್ತೀಯಾ?
ಈ ಟಾಪಿಕ್
ಈಗ ಯಾಕೆ ಕೇಳ್ತಿದ್ಯಾ ಮತ್ತೆ ನೀನು?
ಇಲ್ಲ ಇಲ್ಲ, ನಾನು ಕೇಳ್ತಿರೋದಲ್ಲ ಕಿಟ್ಟಿ, ನೀನು ಅವ್ರಿಗೆ ಹೇಳು. ನೀನ್ ಏನ್ ನನ್ನ ಹತ್ರ ಹೇಳಿದ್ರೆ ನೀನು ಅವ್ರಿಗೆ ಹೇಳ್ಬಿಡು.
ನಾನು ಏನ್ ಹೇಳಿದ್ದೀನಿ ನಿಮ್ಗೆ?
ನೀನ್ ಹೇಳು, ಪರವಾಗಿಲ್ಲ.
ನೀನ್ ಹೇಳು.
ನೀನ್ ನನಗೆ ಹತ್ರ ಹೇಳು.
ನಾನು ಹೇಳಿದ್ರೆ ನಿನಗೆ ಗೊತ್ತಾಗುತ್ತೆ.
ನಾನು ಕ್ಯಾಮ್ರಾ ಮುಂದೆ ಆ ವಿಚಾರಗಳೆಲ್ಲ ನಾನು ಕ್ಯಾಮ್ರಾ ಮುಂದೆ ಮಾತಾಡೋಷ್ಟು ಎಲ್ಲ ನನಗೆ ಇದಿಲ್ಲ.
ಅಯ್ಯೋ ಬಿಡ್ರಮ್ಮ, ಹೋಗ್ಲಿ.
ಅದು ಆ್ಯಕ್ಚುಲಿ
ನೀವು ಶೂಟಿಂಗಲ್ಲಿ ಏನೇನು ಮಾತಾಡಿದ್ರೆ ನನ್ಗೆ ಗೊತ್ತಿಲ್ಲ, ನೀವೇ ಹೇಳ್ತಾರೆ.
ಶೂಟಿಂಗ್ ಅಲ್ಲಿ ಏನೇನಲ್ಲ, ಇದು ಪ್ರೂವ್ ಆಗ್ಬೇಕು.
ನೀನ್ ಶೂಟಿಂಗ್ ಅಲ್ಲಿ ನಮ್ ಬಗ್ಗೆ ಮಾತಾಡಿದ್
ಶೂಟಿಂಗ್ ಎಲ್ಲ ಓಕೆ,
ಏನ್
ಕಿಟ್ಟಿ.
ಇದು ಪ್ರೂವ್ ಆಗ್ಬೇಕಲ್ಲ ನಮ್ಗೆ ಇವಾಗ.
ಮಾತಾಡಿದ್ದೀನಿ
ಇವಾಗ ಹೇಳ್ಬೇಕು, ಅದೇ ತರ ಹೇಳ್ಬೇಕು
ಇನ್ ಫ್ರಂಟ್ ಆಫ್
ಹೇಳು ಹೇಳು ಹೇಳು
ಇವಾಗ ಕ್ಯಾಮರಾ ಮುಂದೆ.
ಕರ್ನಾಟಕ ಜನತೆ ಮುಂದೆ ನೀವು ನಮ್ಮ ಬಗ್ಗೆ ಹೇಳ್ಬೇಕಲ್ಲ,
ಹೇಳಿ, ನನಗೇನು ಗೊತ್ತಾ?
ನಮ್ಮ ಮಾನ ಮರ್ಯಾದೆ ನಾನೇ ತಕ್ಕೊಳಂಗಾಗುತ್ತೆ ಹೇಳಿ.
ಅದೇ ಹಂಗೆ ಆಗುತ್ತೆ.
ಅಯ್ಯೋ, ಇವ್ರು ಏನ್ ಹೇಳ್ತಾ ಇದಾರೆ ನನ್ಗೆ ಜೋರು ಅರ್ಥನೇ ಆಗ್ತಿಲ್ಲ.
ನಿನ್ ಮನಸ್ಸಾಕ್ಷಿ ಮುಟ್ಕೊಂಡು ಹೇಳು ಕಿಟ್ಟಿ, ನೀನು ಏನು ಮಾತಾಡಿದ್ಯಾ?
ಇಷ್ಟ ಆಗಿಲ್ಲ ಕಿಟ್ಟಿ, ತುಂಬಾ ರೆಸ್ಪೆಕ್ಟ್ ಇತ್ತು Kitty.
But you can't say that actually. ನನಗೂ ರೆಸ್ಪೆಕ್ಟ್ ಇತ್ತು. ಇವಾಗ ನಾನು ಚರಿಷ್ಮಾ
ನಿನ್ ವರ್ಕ್ ಬಗ್ಗೆ ತುಂಬಾ ರೆಸ್ಪೆಕ್ಟ್ ಇದೆ, ನೀನ್ ತುಂಬಾ ಟ್ಯಾಲೆಂಟೆಡ್, ಸ್ಟಂಟ್ಸ್ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತೀಯಾ.
ಹ್ಮ್
ನಾನು ಸರ್ಗೂ ಹೇಳ್ತಾ ಇದ್ದೆ, ಸರ್ ಎಷ್ಟು ಡೆಡಿಕೇಟೆಡ್ ಟು ಮಾಡ್ತಾ ಇದ್ದಾನೆ ನೀನು ಅಂತ.
ಆಮೇಲೆ ಸ್ಕ್ರಾಚಿಂದ ಬಂದವನು, ಹೀಸ್ ಫ್ರಮ್ ಸ್ಕ್ರಾಚ್.
ಬಟ್ ಆಮೇಲೆ ನನಗೆ ಒಂದು ವಿಷಯ ಗೊತ್ತಾಯ್ತು ಕಿಟ್ಟಿ, ನೀನು ಅದನ್ನ ಯಾವತ್ತೂ ಮಾತಾಡ್ಬಾರ್ದಿತ್ತು.
ಹೌದು.
ಯಾ,
ನಾನು ಒಂದು ಒಳ್ಳೆ ಫ್ರೆಂಡ್ ಆಗಿ, ಒಳ್ಳೆ ಕೋ ಆರ್ಟಿಸ್ಟ್ ಆಗಿ ನಾನಿದ್ದೆ, ಬಟ್ ಒಂದು ಹೆಣ್ಮಕ್ಳ ಬಗ್ಗೆ ಹಂಗೆ ಮಾತಾಡ್ಬಾರ್ದಿತ್ತು.
ಹೌದು.
ನೀನು ಅವ್ರ ಹತ್ರ ಹೋಗಿ ನನ್ನ ಹತ್ರನೂ ನೆಗೆಟಿವ್, ನನ್ನ ಬಗ್ಗೆ ನೆಗೆಟಿವ್ ಮಾತಾಡಿದೆ. ಚರಿಷ್ಮಾ ಹತ್ರ, ಚರಿಷ್ಮಾ ಬಗ್ಗೆ ನನ್ನ ಹತ್ರನೂ ನೆಗೆಟಿವ್ ಮಾತಾಡಿ, ನಿನಗೆ ನೆನಪಿಲ್ಲ ಅದು. ಏನು ಹೇಳಕ್ಕೆ, ಏನು
ಏನಂತ ಮಾತಾಡಿದ್ರೆ ಗೊತ್ತಿಲ್ಲ.
ಆಕ್ಚುಲಿ ನಾವಿಬ್ರು ಮಾತ್ರ ಅಲ್ಲ ಕಿಟ್ಟಿ, ಕಿಟ್ಟಿ ಲಿಸನ್, ನಾವಿಬ್ರು ಮಾತ್ರ ಅಲ್ಲ, ಸುಮಾರು ಜನರು ಈ ಬಗ್ಗೆ ಹೇಳಿದ್ದಾರೆ, ಸುಮಾರು ಜನರು
ಹೇಳಿ ನೀನೇ ನೆನ್ಪು ಮಾಡ್ಕೋ, ನೀನ್ ನೆನ್ಪು ಮಾಡ್ಕೋ. ಹಾ ಹಾ,
ಯಾರು ಸುಮಾರು ಜನ?
ಹೇಳಿದ್ದಾರೆ.
ಎಲ್ಲರೂ ಮಾತಾಡಿದಾರೆ. ನಾನು ಇವತ್ತು ಕ್ಯಾಮ್ರಾ ಮುಂದೆ ರಿವೀಲ್
ಏನ್ ಸುಮಾರು ಜನ?
ಓಕೆ, ನೀನಿದ್ದ ಫ್ರೆಂಡ್ಸ್ ಹೇಳಿದ್ದಾರೆ ಬಂದ್ಬಿಟ್ಟು ಹಿಂಗೆ ಹಿಂಗೆ ಹೇಳ್ತಾ
ಮಾಡೋಣ.
ಏನಂತ ಏನಂತ
ಇದ್ದಾರೆ ಮೇಡಮ್ ಅಂತ.
ನೀನ್ ಹೇಳು ಕಿಟ್ಟಿ, ನಿನ್ ಮನಸ್ಸಾಕ್ಷಿಗೆ, ನಿನ್ ಮನಸ್ಸಾಕ್ಷಿಗೆ, ನಿನ್ ಮನಸ್ಸಾಕ್ಷಿಗಿಲ್ಲ ಕಿಟ್ಟಿ, ನಿನ್ ಮನಸ್ಸಾಕ್ಷಿಗೆ ಹೇಳ್ಕೊ.
ನೀವು ಹೇಳ್ಬೇಕು, ನೀವು ನನಗೂ ಗೊತ್ತಿಲ್ಲ. ನೀವು ಅವತ್ತು ಇರಮ್ಮ ಒಂದು ನಿಮಿಷ. ನೀನ ಅಲ್ಲಮ್ಮ, ನೀವು ಅವತ್ತೇ ಹೇಳ್ಬೇಕಿತ್ತ, ನೀನು ಇವಾಗ ಬಂದು ಹೇಳ್ತಿದ್ಯಾ?
You can't say that actually. ಇವತ್ತು ಏನಕ್ಕೆ ಹೇಳ್ತೀನಿ ಅಂದ್ರೆ, ಚರಿಷ್ಮಾ ಇದ್ದಾಳೆ, ಇವತ್ತು ಕ್ಯಾಮ್ರಾ ಮುಂದೆ ಕರ್ನಾಟಕ ಜನತೆ ಇದೆ, ಡೈರೆಕ್ಟರ್ ಇದ್ದಾರೆ, ಪ್ರೊಡ್ಯೂಸರ್ ಇದ್ದಾರೆ, ಸೆಟ್ಟಲ್ಲಿ ಎಲ್ಲರೂ ಇದ್ರು.
ಮೊನ್ನೆ ಶೂಟಿಂಗು ಸೆಟ್ಟಲ್ಲೆಲ್ಲ ಯಾರು ಇರ್ಲಿಲ್ವಾ? ಸೆಟ್ಟಲ್ಲಿ ಯಾರು ಇರ್ಲಿಲ್ವಾ? ಅವತ್ತು ಹೇಳ್ಬೇಕಿತ್ತು, ಯಾಕೆ ಹೇಳಿಲ್ಲ? ಇವಾಗ ಬಂದು ಹೇಳ್ತಿದ್ಯಾ?
ಆಯ್ತು, ನೀನ್ ಏನ್ ಹೇಳ್ದೆ ಸರಿ?
ಅವತ್ತು ಏನಕ್ಕೆ ಹೇಳಿದ್ರೆ ಅವಾಗ ಶೂಟ್ ನಡೀತಾ ಇತ್ತು, ಅವಾಗ ಶೂಟ್ ನಡೀತಾ.
ನಾನೇನು ಹೇಳೇ ಇಲ್ವಲ್ಲ,
I don't want to spoil. ದುಡ್ಡು ಹಾಕಿರೋ ಪ್ರೊಡ್ಯೂಸರ್ ಮಾಡ್ಬೇಕಲ್ಲ.
ನೀನ್ ಹೇಳು, ನೀನ್
ನಾನು ಹೇಳೇ ಇಲ್ಲ ಅಮ್ಮ ಏನನ್ನು. ನಾನೇ ಹೇಳ್ತಾ ಇದ್ದೀನಲ್ಲ, ನೀವು ಹೇಳಿ ಅದೇನಂತ.
ಕಿಟ್ಟಿ, ನೀನ್ ಜಾಸ್ತಿ ಓವರ್ ಆಕ್ಟಿಂಗ್ ಮಾಡ್ಬೇಡ. ನೀನ್ ಏನ್ ಹೇಳಿದ್ರು ಅವ್ರ ಹತ್ರ ಹೇಳ್ಬಿಡು ಅಷ್ಟೇ.
ಏನು ಹೇಳಿದ್ದೀನಿ?
ನೀನ್ ಹೇಳು ಏನ್ ಹೇಳಿದ್ಯೋ ಅಂತ ಹೇಳ್ಬಿಟ್ಟು.
ಏನು ಹೇಳಿದ್ದೀನಿ?
ನಾನ್ ಹೆಂಗಂತೆ?
ನಿನ್ ಅಲ್ಲ,
ಆಯ್ತು, ನಾನ್ ಹೆಂಗಂತೆ?
ನೀನ್ ಬಂದ್ಬಿಟ್ಟು ಹತ್ರ ಏನ್ ಹೇಳಿದ್ಯಾ?
ಹೆಂಗಂತಂದ್ರೆ ಅರ್ಥ ಆಗಿಲ್ಲ.
ಓಕೆ, ನನ್ ಬಗ್ಗೆ ಏನೋ ಹೇಳಿದ್ಯಾ ಅಂತ ಚೆರಿ ಹತ್ರ, ಅದೇನೇನೋ.
ನಾನು ಏನು ಹೇಳಿದ್ದೀನಿ ನಾನು ಅವ್ರಿಗೆ?
ಅವತ್ತೇ ಬಾರಿಸ್ಬಿಡೋಣ ಅಂತ ಆಯ್ತು ನನಗೆ.
ಏನಂತ ಹೇಳಿದ್ದೀನಿ? ಏನಂತ ಹೇಳಿ ಸರಿ, ಏನಂತ ಹೇಳಿದ್ದೀನಿ ಅವ್ರ ಬಗ್ಗೆ? ಹೇಳಿ ಹೇಳಿ, ಅವತ್ತಿದ್ದು ಏನು ಹೇಳಿದ್ದೀನಿ ಅಂತ
Sorry, Kitty is a wonderful artist. ನಮ್ಗೆ ಟಾಲರೇಟ್ ಮಾಡೋಕ್ಕಾಗ್ತಿಲ್ಲ.
ನನಗೆ ಗೊತ್ತಾಯ್ತು, ನಿಮ್ಗೆ ಏನೋ ಪಾಟ್ಲೆ ಕೊಡ್ತಾರೆ ಇವರು.
ಇದು ಪ್ರ್ಯಾಂಕ್,
ಪ್ರ್ಯಾಂಕ್ ಆಯ್ತಾ?
ಇದು ಕಂಪ್ಲೀಟ್ಲಿ ಪ್ರ್ಯಾಂಕ್. ಅಯ್ಯೋ ಕಿಟ್ಟಿ, ನಮ್ಮ ಇಡೀ ಸಿನಿಮಾ ಸೆಟ್ಟು ಏನಂತ ಹೇಳಿದ್ರೆ, ಯಾರು ಅಷ್ಟೇ ಹೆಣ್ಮಕ್ಳನ್ನ ಹೋಗಮ್ಮ ಬಾ ಅಮ್ಮ ಮಾತ್ರ ಮಾತಾಡ್ತಿರು.
ಆಕ್ಟಿಂಗ್ ಚೆನ್ನಾಗಿತ್ತಾ?
ನಮ್ಮ ಡೈರೆಕ್ಟರ್ ಆಗಲಿ, ಪ್ರೊಡ್ಯೂಸರ್ ಆಗಲಿ, ಕಿಟ್ಟಿ ಆಗಲಿ, ಪಾಪ ಅವ್ನು ತುಂಬಾ ಒಳ್ಳೆ ಹುಡುಗ, ಸ್ಕ್ರಾಚಿಂದ ಬಂದವನು. ಅವನು ಯಾವತ್ತು ಯಾರ ಬಗ್ಗೆನೂ ನೆಗೆಟಿವ್ ಮಾತಾಡಿಲ್ಲ.
ಆಕ್ಚುಲಿ ಎಲ್ಲಕ್ಕಿಂತ ಅವನ್ಕಿಂತ ಟೆನ್ಷನ್ ಡೈರೆಕ್ಟರ್ ಸರ್ ಆಗ್ತಾ ಇದೆ.
ಕಾಪಿ
ಇಲ್ಲ ಇಲ್ಲ,
ಅಣ್ಣ, ಅವ್ರು ಹೇಳ್ಬೇಕಾದ್ರೆ ಅನ್ಕೊಡ್ತೀವಿ, ಇಬ್ರು ಏನೋ ಪಾಟ್ಲೆ ಕೊಡ್ತಾರೆ ಅಂತ. ನನಗೆ ಗೊತ್ತಾಯ್ತು ಇವ್ರು ಏನೋ ಹೇಳ್ತಾವ್ರೆ ಅಂತ, ಬಟ್ ಆದ್ರೆ ಏನ್ ಹೇಳ್ತಾವ್ರೆ ಅಂತ ನಂಗೆ ಗೊತ್ತಾಗಿಲ್ಲ ನನಗೆ.
ಇಲ್ಲ, ಮುಖ
ಎಕ್ಸ್ಟ್ರಾ ವರ್ಕೌಟ್ ಆಗ್ತಿದ್ದು.
ನನಗೆ ಮಾತಾಡಕ್ಕೆ ನನಗೆ ನಗು ಬೇರೆ ಬರ್ತಾ ಇದೆ. ಕಿಟ್ಟಿ ಪಾಪ ಬೇಜಾರ್ ಮಾಡ್ಕೊಂಬೇಡ, ಇರ್ಲಿ.
ಅದನ್ನ ರಿಯಲೈಸ್ ಮಾಡಿ ಅಷ್ಟೇ ಹೊಡಿತೀನಿ.
ಕಣ ನೀನು ಚೆನ್ನಾಗಿದ್ದೀಯ.
Thank you ಇಬ್ರು, thank you.
Karnataka ಜನತೆಗೆ ಒಂದು ಹೇಳ್ತೀನಿ, Kitty is a wonderful artist.
ಅಲ್ಲ.
ಪಾಪ ಅವ್ನು ತುಂಬಾ ಕಷ್ಟಪಟ್ಟು ಬಂದಿದ್ದಾನೆ ಸ್ಕ್ರಾಚಿಂದ.
ಎಕ್ಸಾಕ್ಟ್ಲಿ.
ಅವನೇ ಹೇಳಿದ್ದಾನೆ, ಈ ಮಟ್ಟಕ್ಕೆ ಬೆಳಿಬೇಕು ಅಂದ್ರೆ ಒಬ್ಬ ಸ್ಕ್ರಾಚಿಂದ ಬಂದಿರೋ ವ್ಯಕ್ತಿ ಸುಲಭ ಅಲ್ಲ. ಮಾಡಿದ್ರೆ ನಮ್ಮ ಇಡೀ ಸೆಟ್ಟಲ್ಲಿ ಹೆಣ್ಣುಮಕ್ಳ ಬಗ್ಗೆ ಯಾರೂ ಕೆಟ್ಟದಾಗಿ ಮಾತಾಡಿಲ್ಲ ಅಥವಾ ಕೆಟ್ಟದಾಗಿ ಟ್ರೀಟ್ ಮಾಡಿಲ್ಲ. ನಮ್ಮನ್ನ ತುಂಬಾ ಜೋಪಾನವಾಗಿ ಕರ್ಕೊಂಡೋಗಿ ಜೋಪಾನವಾಗಿ ಕರ್ಕೊಂಡ್ ಬಂದಿದ್ದಾರೆ. This is what I can say.
Okay Charishma ಅವರೇ ಹೇಳಿ, ನಿಮ್ಗೆ ಏನ್ ಅನ್ನಿಸ್ತು ಈ ಪ್ರ್ಯಾಂಕ್ ಬಗ್ಗೆ?
ಅವ್ನ ಮುಖ ನೋಡ್ಬೇಕಿತ್ತು ಸರ್ ಏನು ಏನು ಹೇಳ್ದೆ, ಏನಾದ್ರು ಹೇಳೇ ಬಿಟ್ಟ ನಾನು,
ನಾನು ಇನ್ನೊಂದು 5 ನಿಮಿಷ ಲ್ಯಾಗ್ ಮಾಡೋಣ ಅನ್ಕೊಂಡೆ, ಬಟ್ ಆಗ್ಲಿಲ್ಲ ನನಗೆ.
ಅಲ್ಲ, ಆಕ್ಚುಲ್ ನರ್ವಸ್ ಆದ ಸ್ವಲ್ಪ.
ಆಯ್ತಾ, ಹೇಳೇ ಬಿಟ್ನಾ ಅಂತ ಅನಿಸ್ತಾ ಇತ್ತು.
ನಾನು
ನಾನು ಏನ್ ಗೊತ್ತಾ ಸರ್, ನಾನು ಏನು ಇವ್ರ ಹತ್ರ ನಾನೇನು ಹೇಳಿದ್, ಇವ್ರ ಹತ್ರ ನನ್ಗೆ ಏನ್ ಕನ್ಫ್ಯೂಸು, ಏನು ಮಾತಾಡಿಲ್ಲ
ಓ
ಕನ್ಫ್ಯೂಸ್.
ನಾನು. ಆಮೇಲೆ ಇವ್ರಿಬ್ರು ಮಾತಾಡ್ಬೇಕಾದ್ರೆ ಅನ್ಕೊಂಡು ಇವ್ರಿಬ್ರು ಏನೋ ಸ್ಕ್ಯಾಮ್ ಮಾಡ್ತಾರಂತ ಸರ್ ನೋಡಿದೆ, ಅಣ್ಣರು ನೋಡಿದೆ, ಏನೋ ಮಾತಾಡ್ತಾರೆ. ನಾನು ಮಾತಾಡ್ಲಿ ಮಾತಾಡ್ಲಿ ಇರೋದು.
ಕಿಟ್ಟಿ ಅವ್ರೆ, ಒಂದ್ ಮಾತಂತ ಸತ್ಯವಾಗಿ ಹೇಳ್ತೀನಿ ಕೇಳಿ.
ಹಾ
ಪ್ಲಾನ್ ಮಾಡಕ್ ಮುಂಚೆ ಅವ್ರು ಇಬ್ಬರೊಟ್ಟಿಗೆ ಮಾತಾಡಿದಾಗ ಪಾಪ ಕಿಟ್ಟಿ ಏನು ಮಾಡಿಲ್ಲ ಸರ್ ಅಂತದ್ದು, ನಾವ್ ಏನ್ ಮಾಡಕ್ಕಾಗತ್ತೆ ಸರ್
ಹ್ಮ್
ಅದೇ
ಅಂತ ಹೇಳಿದ್ರು.
ನಿಜ ಸರ್, ಏನು ಮಾಡಿಲ್ಲ,
ಸತ್ಯವಾಗ್ಲೂ ಹೇಳಿದ್ದು.
ಪಾಪ
ತುಂಬಾ ಚೆನ್ನಾಗಿ ಮಾತಾಡಿದಾನೆ. ಅದ್ ಬೇಕು ಇದ್ ಬೇಕು ಅಂದ್ರೆ ನೀರೋ ಊಟನ ಪಾಪ ಇವನೇ ಹೋಗ್ಬಿಟ್ಟು ತಂದು ಕೊಟ್ಟಿದ್ದಾನೆ.
ತಂದ್ಕೊಡ್ತಿದ್ದೆ. ಹಾ,
ನಾನು ಅದಕ್ಕೋಸ್ಕರ ಏನು
ಸೊ ಈಗ ಎಕ್ಸ್ಕ್ಲೂಸಿವ್ ಕಿಟ್ಟಿ ಇವಾಗ ಸೆಂಟರ್ ಆಫ್ ಅಟ್ರಾಕ್ಷನ್. ಏನ್
ಅಲ್ಲ
ಕಿಟ್ಟಿ ಹೆಂಗನ್ಸ್ತು?
ಅನ್ನಿಸ್ತು?
ಏನ್ ಅನ್ಸುತ್ತೆ ಅಂದ್ರೆ ಸರ್, ಇವ್ರಿಬ್ರೆಲ್ಲ ಪ್ಲಾನ್ ಮಾಡ್ಕೊಂಡ್ರೆ ಅನ್ಸ್ತು. ಬಟ್ ಇವ್ರು ಏನ್ ಈಗ ಅವತ್ತಿಂದ ಹೇಳ್ದಾರೆ ಇವತ್ತು ಹೇಳ್ತಾರಲ್ಲ, ಏನ್ ಹೇಳಿದೀನಿ ನಾನು, ನನಗೆ ಕನ್ಫ್ಯೂಸ್ ಆಗೋಯ್ತು. ಆಮೇಲೆ ಗೊತ್ತಾಯ್ತು, ಆಮೇಲೆ ಇವ್ರಿಬ್ರು ಮುಖ ಮುಖ ನೋಡ್ಕೋಬೇಕು ಒಂದ್ಸಲ ಎಪಿಸೋಡ್ ಮಾಡ್ಬೇಕು.
ಅಲ್ಲ, ನಾನೇ ಬಕ್ರ ಆಗ್ಬಿಟ್ನಲ್ಲ.
ಇಬ್ರು
ಅಲ್ಲ ಅಲ್ಲಿ ಹೋಗಿ ನೀವು ಫ್ರೇಮಲ್ಲಿ ಮಾತಾಡಿದ್ದಾರೆ ಹೋಗಿ.
ಪ್ರೊಡ್ಯೂಸರ್ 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 ಕರೀರಿ.
ಅವ್ರ ಕಾಲ್ ಅಲ್ಲ.
ಆಗುತ್ತಾ ಫ್ರೇಮು?
ಮೇಡಮ್, ಸ್ವಲ್ಪ
ಸಾರಿ ಕಿಟ್ಟಿ, ಪ್ರ್ಯಾಂಕ್, ಕಂಟೆಂಟ್
ಏನ್ ಅಡ್ಡಿಲ್ಲ,
ಏನಿಲ್ಲ, ಏನಿಲ್ಲ.
ಪ್ರ್ಯಾಂಕ್ ಅಷ್ಟೇ, ಬೇಜಾರ್ ಮಾಡ್ಕೋಬೇಡ
ಅವ್ರು ಬಂದ್ರೆ ಅವ್ರನ್ನ ಜಾಯಿನ್ ಮಾಡಿಸ್ಕೊಳ್ಳೋಣ.
ಸರ್. ಇದು pre plan prank actually, ಏನೂ ಇಲ್ಲ.
ಅಲ್ಲ ಅಯ್ಯಪ್ಪ,
ಅಲ್ಲಮ್ಮ, ನಾನು ನಿಮ್ಮನ್ನ ಕರೆದು ಲೈವಲ್ಲಿ ಕುಂಡಿಸ್ಬಿಟ್ಟು ಕಿತ್ತಾಡ್ಕೊಂಡು ನನಗೆ ಶಾಕ್ ಆಗ್ಬಿಟ್ಟೆ ಸರಿ.
ಸೊ ಸಾರಿ.
ಏನಪ್ಪ ಇಬ್ರು ಹೆಣ್ಮಕ್ಳು ಒಬ್ಬರನ್ನ ಹಾಕೊಂಡು ಜಡಿತಾರಲ್ಲ ಅಂತ.
ನನಗೆ ಯಾವಾಗ ನಡೀತು ಅಯ್ಯಪ್ಪ ಪಾಪಿಗಳು. ನನಗೆ
ಆಕ್ಚುಲಿ ಇವ್ರ ಮುಖ ನೋಡಕ್ಕಿಂತ ನೋಡ್ಬೇಕಿತ್ತು.
ನಾನು ಟೋಟಲ್ ನರ್ವಸ್ ಆಗ್ಬಿಟ್ಟಿದ್ದೀನಿ, ಏನಿದು ಅರ್ಥನೇ ಆಗ್ತಿರ್ಲಿಲ್ಲ.
ಅಯ್ಯೋ ಬೇಕಾ, ಅಯ್ಯೋ ಬೇಕಾ, ಇದು ಏನಾದ್ರು
ನಾನು ಅದೇ ಬೈತೆ, ನಿಮ್ ತಲೆಗೆಲ್ಲ ಇದೆಯಾ, ಏನ್ ಮಾತಾಡ್ತಾರೆ?
ಇಲ್ಲ, ನಾನು ಯಾಕೆ ಹಿಂಗೆ ಮಾತಾಡ್ತಾರಲ್ಲ, ಲೈವ್ ಬೇರೆ ಓಡ್ತಾ ಇದೆ ಇಲ್ಲಿ, ಲೈವಲ್ಲಿ ಹಿಂಗೆ ಮಾತಾಡ್ತಾರೆ ರೆಕಾರ್ಡಿಂಗಲ್ಲಿ.
ಅವ್ರು ಏನಾದ್ರೂ ಇದ್ರೆ ನೀವ್ ಸರಿ ಮಾಡ್ಕೊಳ್ಳಿ ರೆಕಾರ್ಡಿಂಗ್ ಅಲ್ಲಿ.
ಏನಮ್ಮ ಇಷ್ಟೊಂದು ಮೀಟ್ರ್ ಆಫ್ ಮಾಡ್ಬಿಟ್ರಿ ಪಾಪ
ಸುಮ್ಮನೆ ಯಾಕೆ ಸರ್?
ಅದೇ ಎರಡು ಜಡೆಗಳು ಸೇರಿದ್ರೆ,
ಅವ್ರಿಗೆ.
ಕೋರಾಗಿ ಇದ್ ಮಾಡ್ತಾರಣ್ಣ ಪ್ರಮೋಷನ್.
ಎರಡು ಜಡೆಗಳು ಸೇರಿದ್ರೆ ಏನಾದ್ರು ಮಾಡೋದು ಇಬ್ಬರೇ ಎಕ್ಸಾಂಪಲ್.
ಸರ್ ನೋಡಿ ಇಲ್ಲಿ ಬೆವರು ಇಳಿತಾ ಇದೆ ನೋಡಿ ನೋಡಿ.
ಓ, ಬೆವರು ಇಳಿತಾ ಇದೆ.
ಎಲ್ಲದಕ್ಕಿಂತ ಏನಂದ್ರೆ ನಮ್ಮ ಕೋರಾಗಿ ಏನೋ ಒಂದ್ ಸಿಗ್ಲಿ ಕಂಟೆಂಟ್ ಅನ್ಬಿಟ್ಟು ಇವ್ರು ನನಗೆ ಹಾಕೊಂಡ್ ಕಂಟೆಂಟ್ ಕೊಡ್ತಾವ್ರ ಅಂದ್ರೆ ಏನಣ್ಣ ಇದು
ಎಲ್ಲ ನಾಳೆ ಹೋಗ್ಲಿ.
ಕೋರಾಗೆ
ಮಾತಾಡ್ಬೇಕು.
ಇಲ್ಲ ಸರಿ.
ಕೋರಾಗೆ ಮಾಡ್ಬೇಕಲ್ಲ.
ಅಲ್ಲ, ನೀನ್ ಬಕ್ಕರ ನಾನು ಬಕ್ಕರ ಆಗ್ಬಿಟ್ನಲ್ಲಪ್ಪ.
ಹಿಂದೆ ಕೂತ್ಕೊಂಡ ಸರ್.
ಅಲ್ಲ, ಇಲ್ಲಿ ಎಲ್ಲದಕ್ಕಿಂತ ಮೇನ್ ಆಗಿ ಏನು ಅಂತಂದ್ರೆ ವಿಕ್ಟಿಮ್ ಅವರು.
ಸರ್ ಸರ್
ಹ್ಮ್
ನೀವಿಬ್ರು ಪ್ಲಾನ್ ಮಾಡಿದ್ರಿ, ಸರ್ ಗೊತ್ತಿತ್ತು. ಟು ಬಿ ಫ್ರಾಂಕ್,
ಹಾ,
ನನಗೆ ಗೊತ್ತಿಲ್ಲ
ಇವ್ರಿಗೆ ಒಂದು ಚೂರು.
ಅದೇ ಸರ್, ಇವ್ರನ್ನ ಆಕ್ಚುಲಿ ಫ್ರೇಮ್
ಅದಕ್ಕೆ ಇವ್ರು
ಆಕ್ಚುಲಿ.
ಬರ್ಬೇಕಿತ್ತು.
ಕಂಟೆಂಟ್ ಮಾತಾಡ್ರಮ್ಮ, ಏನ್ ಮಾತಾಡ್ತಾರೆ?
ನಾನು ಹೆಂಗೆ ಅಂದ್ರೆ ಹಿಂಗ್ ಬರೋದು ಆಚೆ ಹೋಗ್ಬಿಡ್ಲ ಆಚೆ ಹೋಗ್ಬಿಡ್ಲ, ನನಗೆ ಮೈಂಡ್ ಬ್ಲಾಕ್ ಆಗ್ಬಿಟ್ಟಿದೆ, ಏನ್ ಮಾಡೋದು?
ಲೈವ್ ಬೇರೆ ಹೊಡ್ತಾ ಇದೆ.
ಅದೇನೆ ಇದೆಲ್ಲ ಮಾಡಿದ್ದು
ಸೊ ಇವರು
ತಮಾಷೆಗಾಗಿ.
ತಮಾಷೆಗಾಗಿ ನೋಡಿ.
ಕೋರನ ಇಟ್ಟು ಮಾಡಿ ಇದೆಲ್ಲ ಸೇರಿ.
ಪಾಪ ಕಿಟ್ಟಿ ಇನ್ನೋಸೆಂಟ್, ಅವನೇ ಅವತ್ತು ಯಾರ ಬಗ್ಗೆನೂ ಮಾತಾಡಿಲ್ಲ ಆ ಥರ.
ಓಕೆ ಸೌಜನ್ಯ ಮೇಡಮ್, ನಿಮ್ಗೊಂದು ಕ್ವಶನ್.
ಎಸ್ ಸರ್. ಹಾಂ ಸರ್.
ಬಹಳ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡಿದಿರಿ ಅಂತ ಸಾಕಷ್ಟು ಕೇಳ್ಪಟ್ಟೆ.
ಹಾಂ ಸರ್.
ನೀವು ತುಂಬಾ ಕಷ್ಟ ಕೂಡ ಅನುಭವಿಸಿದ್ರಿ. ಆಮೇಲೆ ಅದ್ರ ಬಗ್ಗೆ, ನಿಮ್ ಪಾತ್ರದ ಬಗ್ಗೆ ಹೇಳೋದಾದ್ರೆ?
ಪಾತ್ರದ ಬಗ್ಗೆ ಸರ್, ಅದೇ ಹೇಳಿದ್ನಲ್ಲ, ಈ ಥರ ಒಂದು ಪಾತ್ರ ಕೊಟ್ಟಿರೋದಕ್ಕೆ ನನ್ನ ನಿರ್ದೇಶಕರಿಗೆ ಮತ್ತು ನಮ್ಮ ಅನ್ನದಾತರು ನಿರ್ಮಾಪಕರಿಗೆ ತುಂಬ ಒಂದು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನನ್ನ ನಂಬಿ ಈ ಥರ ಒಂದು ಎಮೋಷ್ನಲ್, ಈ ಥರ ಒಂದು ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಪಾತ್ರ ಕೊಟ್ಟಿದ್ದಕ್ಕೆ. ಎರಡು ಶೇಡಲ್ಲಿ ಬರುತ್ತೆ ಪಾತ್ರ. ತುಂಬಾ ಹೋಮ್ವರ್ಕ್ ಮಾಡಬೇಕಾಗಿತ್ತು. ಹಾಗೆ ಫಸ್ಟ್ ಹಾಫಲ್ಲಿ ವೆಯ್ಟ್ ಗೇನ್ ಆಗಿ ಸೆಕೆಂಡ್ ಹಾಫಲ್ಲಿ ವೆಯ್ಟ್ ಲಾಸ್ ಆಗಿ ಈ ಥರ ಎಲ್ಲ ಮಾಡಬೇಕಾಗಿತ್ತು. ಬಾಡಿ ಲ್ಯಾಂಗ್ವೇಜ್ ಚೇಂಜ್ ಮಾಡ್ಕೋಬೇಕಾಗಿತ್ತು. ಆ್ಯಂಡ್ ಅದೇ ಆಲ್ಮೋಸ್ಟ್ ಲೈಕ್ ಹೇರ್ ಕಲರ್ ಅದು ಇದು ಎಲ್ಲನೂ ಚೇಂಜ್ ಮಾಡ್ಕೋಬೇಕಾಗಿತ್ತು. ಆ್ಯಂಡ್ ಲ್ಯಾಂಗ್ವೇಜ್, ಆ ಬುಡಕಟ್ಟು ಜನಾಂಗದ ಒಂದು ಲ್ಯಾಂಗ್ವೇಜ್ ಇನ್ ಸೆನ್ಸ್ ಆ ಡೈಲಾಗೇ ಬೇರೆ ಇರುತ್ತೆ. ನಾವು ನಮ್ಮ ಈಗ ಆಡು ಭಾಷೆ ಥರ ಇರೋದಿಲ್ಲ, ಆ ಡೈಲಾಗೇ ಬೇರೆ ಇರುತ್ತೆ.
ಹೌದು.
ಸೊ ಅದನ್ನ ಒಂದು ಹೇಳಬೇಕಾಗಿತ್ತು.
ಆ್ಯಕ್ಚುಲಿ ನಾನು ಇವ್ರ ಬಗ್ಗೆ ಒಂದು ಹೇಳಬೇಕು. ಟೀ ಎಸ್ಟೇಟಲ್ಲಿ ಒಂದು ಪೋರ್ಷನ್ ತೆಗಿಬೇಕಾದ್ರೆ, ಒಂದು ಟೀ ಎಸ್ಟೇಟ್, ನಾನು ಪ್ರೆಸ್ ಮೀಟಲ್ಲಿ ಅದೇ ಹೇಳಿದೆ, ಆ ಟೀ ಎಸ್ಟೇಟ್ ಗೊತ್ತಿಲ್ಲ ಸರ್, ತುಂಬ ಹಾರ್ಡಾಗಿರುತ್ತೆ ಅದು ಕಡ್ಡಿಗಳೆಲ್ಲ. ಸುಮಾರು ಒಂದು 500 ಎಕರೆ ಟೀ ಎಸ್ಟೇಟ್ ಅದು. ಒಂದು ಶಾರ್ಟ್ ಬಂದು ಅಲ್ಲಿಂದ ಓಡ್ ಬರೋ ಒಂದು ಶಾರ್ಟ್. ಆ್ಯಕ್ಚುಲಿ ಇವರು
ಸರ್, ಶೂಟ್ ಮಾಡ್ಬಿಡಿ ಪ್ಲೀಸ್.
ಅಲ್ಲಿಂದ ಒಂದು ರನ್ನಿಂಗ್ ಮಾಡೋ ಒಂದು ಶಾರ್ಟ್ ತೆಗಿತಾ ಇದ್ವಿ ಸಮಥಿಂಗ್ ಯಾವುದೋ ಒಂದು ಸಿಚುವೇಷನಲ್ಲಿ. ಇವ್ರು ಆ್ಯಕ್ಚುಲಿ ಸುಮಾರು ಅದು ಫಸ್ಟ್ ಟೇಕ್ I think ಮೂರನೇ ಟೇಕ್ ಗೊತ್ತಿಲ್ಲ, ಬಂದು ಒಂದು ಕ್ಯಾರೆಕ್ಟರ್ ಕನ್ವಿನ್ಸ್ ಮಾಡಬೇಕು, ರಿಕ್ವೆಸ್ಟ್ ಮಾಡ್ಕೊಬೇಕು ಒಂದು ಕ್ಯಾರೆಕ್ಟರ್ ಹತ್ರ. ಆ್ಯಕ್ಚುಲಿ ನಾನು ಮಾನಿಟರ್ ನೋಡ್ತಾ ಇದ್ದೀನಿ, ಆ್ಯಕ್ಚುಲಿ ಬ್ಲಡ್ ಹೋಗ್ತಾ ಇದೆ ಅವ್ರಿಗೆ. ನಾನು ಬ್ಲಡ್ ನೋಡಿಲ್ಲ, ಆ್ಯಕ್ಚುಲಿ ಪರ್ಫಾರ್ಮ್ ಮಾಡ್ತಾ ಇದ್ದೆ. ಟೇಕ್ ಆದಮೇಲೆ ಆ್ಯಕ್ಚುಲಿ ನಾನು ಮೇಕಪ್ ಮ್ಯಾನ್ ನೋಡಿಲ್ಲ ಬ್ಲಡ್ ಹಾಕು ಅಂತ, ಅದು ನಂಗೆ ಗೊತ್ತಾಯ್ತು ಒರಿಜಿನಲ್ಲು ಅಂತ. ನಿಜವಾಗ್ಲೂ ತುಂಬ ಡೆಡಿಕೇಟೆಡ್ ಆರ್ಟಿಸ್ಟು. ಯಾಕಂದ್ರೆ ನಾವು ಅದು ಆ್ಯಕ್ಚುಲಿ ಟೇಕ್ ಓಕೆ ಆಗಿಲ್ಲ, ಎಲ್ಲರೂ ಕ್ಲಾಪ್ಸ್ ಹೊಡಿತಾ ಇದ್ರು, ಬಟ್ ಅದು ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ಮತ್ತೆ ಆ ಬ್ಲಡ್ಡಲ್ಲಿ ಮತ್ತೆ ಎರಡು ಟೇಕ್ ತೊಗೊಂಡೆ, ಮತ್ತೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ, ಮತ್ತೆ ಎರಡು ಟೇಕ್ ತೊಗೊಂಡೆ. ಮೋಸ್ಟ್ಲಿ ಸಿಕ್ಕಾಪಟ್ಟೆ ಬೈಕೊಂಡಿರ್ತಾರೆ ಗೊತ್ತಿಲ್ಲ, ಸಂಸ್ಕೃತ ಏನಿದೆ ಕನ್ನಡದಲ್ಲಿ.
ನೋಡಿದ್ರ, ಹಿಂಗೆ ಹಿಂಗೆ ಹಿಂಸೆ ಕೊಡ್ತಿದ್ರು.
ಅದಕ್ಕೆ ಹೇಳೋದು ವರ್ತ ಅಂತ. ಫುಲ್ ಅದು ಡೀಪ್ ಕಟ್ ಆಗಿತ್ತು ಸರ್ ನನಗೆ.
ಅದಕ್ಕೆ ಸರ್,
ಅಂದ್ರೆ ಹೆಂಗಾಗ್ಬಿಟ್ಟಿದ್ರೆ ಅವ್ರ ಒಂಥರ ಕಲ್ ಥರ ಆಗ್ಬಿಟ್ಟಿದ್ರು, ನನ್ನ ಮನೆ ಹೆಂಗಾರು ಮಾಡ್ಕೊ ಹೋಗು ಅಂತ
ಗಿಡ್ಡಿನೆಸ್ ಬೇರೆ ಬಂದಿತ್ತು ಅಷ್ಟೇ,
ಅದಕ್ಕೆ ಸರ್ ಅನ್ನ
ಇಲ್ಲ
ಆ್ಯಕ್ಚುಲಿ
ಫಿಕ್ಸ್ ಆಗ್ಬಿಟ್ಟಿದ್ರಿ.
ಸರಿ, ಏನಾಯ್ತು ಗೊತ್ತಾ, ಬ್ಲಡ್ ಬಂದಿಟ್ಟಿಗೆ ನಾನು ಅಲ್ಲಿ ಕುಂತಿದ್ದೆ. ಮೂರ್ತಿ ಸರ್, ಏನಮ್ಮ ಏನು ಸರ್ ಬ್ಲಡ್ ಇದ್ದು ಸರ್ ಅಂದೆ. ಒಂದು ಕೆಲಸ ಮಾಡಮ್ಮ, ನ್ಯಾಷನಲ್ ಅವಾರ್ಡ್ ಬರ್ತಾ ಹೋಗು ನೀನು ಅಂದೆ.
ಆರ್ಟಿಸ್ಟ್ ಸರ್ ನಾವು ಹಿಂಗೆ.
ಕೋರ ಇಟ್ಟು ಅಂದ್ರೆ ನಾನೇ ಅಲ್ಲಿ ಪಕ್ಕದಲ್ಲಿದ್ದೆ.
ಹಾಂ, ಕೋರೆಟು ನ್ಯಾಷನಲ್ ಅವಾರ್ಡ್ ನಿನಗೆ ಬರ್ತಾ ಹೋಗು ಅಂದೆ.
ಹೌದು, ಅಲ್ಲಿ
ಸೊ ಹಂಗೆ ಸರ್ ಏನು ಗೊತ್ತಾ ಸರ್, ನಮ್ಮ ಸಿನಿಮಾದಲ್ಲಿ ಚರಿಷ್ಮಾ ಆಗಲಿ, ಸೌಜನ್ಯ ಆಗಲಿ, ಕಿಟ್ಟಿ ಆಗಲಿ, ಇವರು ಮೂರು ಜನನು ತುಂಬ ಎಫೆಕ್ಟ್ ಹಾಕಿದ್ದಾರೆ ಸರ್. ಯಾಕಂದರೆ ನೈಟ್ ಆ್ಯಂಡ್ ಡೇ ಲಿಮಿಟ್ಸ್ ಇಲ್ಲ. ಈಗ ಗೊತ್ತಲ್ಲ ನಮ್ಮ ಶ್ರೀ ಬೆಳಗ್ಗೆ 6 ಗಂಟೆ ಸ್ಟಾರ್ಟ್, 12 ಗಂಟೆ ಆಗುತ್ತೋ 1 ಗಂಟೆ ಆಗುತ್ತೋ ಪ್ಯಾಕಪ್ ಗೊತ್ತಿಲ್ಲ. ಬಟ್ ಆ ಸೊಳ್ಳೆಗಳು ಕಚ್ಚಿಸ್ಕೊಂಡು ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ ಸರ್ ಆ ಫಾರೆಸ್ಟಲ್ಲಿ. ಬಟ್ ನಮ್ಮ ಕೈಲಿ 6 ಗಂಟೆ ಮೇಲೆ ಅಲ್ಲಿ ಒಂದು ನಿಮಿಷ ಇರೋಕ್ಕಾಗಲ್ಲ ಅಂಥ ಜಾಗ ನೈಟ್ 12 ಗಂಟೆ 1 ಗಂಟೆ ತನಕ ಕೆಲಸ ಮಾಡಿದ್ದಾರೆ.
ಬಟ್ ನಾನು ಇದು ಲೈಫ್ ಟೈಮ್ ಎಲ್ಲ ನೆನ್ಸ್ಕೊಂತೀನಿ.
ಹಾಂ
ಯಾಕಂದರೆ ನಾನು ಏನೇ ಹೇಳಿದ್ರು ಕೂಡ ನಿಮ್ಮ ಸಪೋರ್ಟ್ ಇದ್ದರೆ ನಾನು ಏನೂ ಮಾಡೋಕ್ಕಾಗ್ತಾ ಇರಲಿಲ್ಲ. ಯಾಕಂದರೆ ಆ ಒಂದು ಸಪೋರ್ಟ್ ಕೊಟ್ಟರು ನನಗೆ. ಯಾಕಂದ್ರೆ ನಮ್ಮ ಟೀಮು ನಾವೇನೇ ಮಾಡಬೇಕು, ಯಾಕಂದರೆ ನಾನು ಏನೇ ಬ್ಲಡ್ಡು ಕಷ್ಟಪಟ್ಟರು ಆಬ್ವಿಯಸ್ಲಿ ಪಡಲೇಬೇಕು, ಅದು ಮ್ಯಾಂಡೇಟ್ರಿ ಮೂವಿ ಅಂದಾಗ. ಬಟ್ ಒಬ್ಬ ಒಂದು ಟೀಮ್ ಮೇಲೆ ನಂಬಿಕೆ ಇಟ್ಟು ಆಸ್ ಎ ಟೀಮಾಗಿ ನೀವು ಕೂಡ ಅದು ಸಣ್ಣ ಪುಟ್ಟ ಹೇಟ ಅದನ್ನ ತಲೆ ಕೆಡ್ಸ್ಕೊಂಡ್ರೆ ಮಾಡಲ್ಲ. ನಾನು ಯಾವತ್ತೂ ನಿಮ್ಮ ಒಂದು ಸಪೋರ್ಟ್ನ ನಾನು ಯಾವತ್ತೂ ಮರೆಯಲ್ಲ. Thank you so much.
Thank you sir.
sir, ಇನ್ನೊಂದು ಹೇಳ್ತೀನಿ, ಡೈರೆಕ್ಟ್ರು ವಂಡರ್ಫುಲ್ ಡೈರೆಕ್ಟ್ರು. ಈ ಥರ ಡೈರೆಕ್ಟ್ರು ಬಹುಶಃ ರಾಜ್ಯದಲ್ಲಿ ಎಲ್ಲಿ ನೋಡೋಕ್ಕೆ ಸಾಧ್ಯ ಇಲ್ಲ. 6 ಗಂಟೆಗೆ ಸರ್ ಒಂದು ಟೀ ಒಂದು ದಮ್ ಇಟ್ಕೊಂಬಿಟ್ರೆ ರಾತ್ರಿ 1 ಗಂಟೆ ತನಕನೂ ಊಟನೇ ಹಾಕೋದು ಬೇಡ.
ನಮ್ಮ ಅಮ್ಮ ನೋಡ್ತಾರೆ.
ಹೆಂಗೆ ಕೆಲಸ ಮಾಡ್ತಾರಂದ್ರೆ ಸರ್, ಏನು ಗೊತ್ತಾ, ಶೂಟಿಂಗ್ ಮಾಡ್ತಾ ಇರ್ತಾರೆ ಶ್ರೀ ಇದು ಹ್ಞೂ ಹೌದಾ ಹ್ಞೂ ಹ್ಞೂ ಅಂದರೆ ಪ್ರಶ್ನೆ ಇರಲ್ಲ. ಅಂದರೆ ಕೆಲಸ ಅಂದರೆ ಸರ್, ನಾವು ಬೇರೆ ಡೈರೆಕ್ಟರ್ಗಳು ನೋಡಿದ್ದೀವಿ ಸರ್, ಕೆಲಸ ಅಂದರೆ ಅಪ್ಪ ರಾಕ್ಷಸ. ಬಟ್ ನಿಜವಾಗ್ಲೂ ಅವರ ಒಂದು ಏನು ಎಫೆಕ್ಟ್ ಹಾಕಿದ್ದಾರೆ ಈ ಸಿನಿಮಾಗೆ ಅಂದರೆ ಇವತ್ತು ನಮ್ಮ ಮುಂದೆ ಎಲ್ಲ ಕಣ್ಮುಂದೆ ಕಾಣಿಸ್ತದೆ ಔಟ್ಪುಟ್ಟು.
ಹೌದು.
ಯಾಕಂದರೆ ಶ್ರೀ ಅವರು ಯಾವತ್ತು ನನಗೆ ಒಳ್ಳೆ ರೂಮ್ ಕೊಡ್ಸೋಣ, ಒಳ್ಳೆ ಬಟ್ಟೆ ಕೊಡ್ಸೋಣ, ನನಗೆ ಹಿಂಗೆ ಇರಬೇಕು, ಕ್ಯಾರವನ್ ಬೇಕು, ಏನೂ ಎಕ್ಸ್ಪೆಕ್ಟೇಷನ್ ಮಾಡಿದವರಲ್ಲ. ನಾವು ಸಕಲೇಶ್ಪುರದಲ್ಲಿ ಸೆಟ್ ಹಾಕಿದ್ದು ಸರ್, ಎಲ್ಲ ಗುಡಿಸ್ಲಿತ್ತು. ನಾವೆಲ್ಲ ಶೂಟಿಂಗ್ ಮಾಡ್ಬಿಟ್ಟು ನಾವು ಚರಿಸ್ಮರ ನಾವು ಸಕಲೇಶ್ಪುರ ಲಾಡ್ಜ್, ಅಲ್ಲಿಂದ ಒಂದು 25 ಕಿಲೋಮೀಟ್ರು. ನಾವು ಲಾಡ್ಜ್ಗೆ ಹೋದರೆ ನಮ್ಮ ಡೈರೆಕ್ಟರ್ ಕ್ಯಾಮ್ರಾಮನ್ ಆ ಗುಡಿಸಲೇ ಮಲಗೋರು ಪಾಪ. ಅಷ್ಟು ತುಂಬ ಎಫೆಕ್ಟ್ ಆಗಿದೆ ನಿಜವಲ್ಲೂ. ಹ್ಯಾಂಡ್ಸಪ್ ಶ್ರೀ ನಿಮಗೆ
ಇಲ್ಲ, ನಿಮ್ಗೆ
ಅಲ್ಲ, ಆಮೇಲೆ ಮೂರ್ತಿ ಸರ್ ಬಗ್ಗೆನೂ ನಾನು ಹೇಳಬೇಕು.
ಇರಲಿ.
ಅವರು ಸಂಘಟನೆಗಳನ್ನ ಮಾಡ್ಕೊಂಬಂದು ಆಲ್ರೆಡಿ ಸ್ಲಮ್ ಅನ್ನೋ ಒಂದು ಸಿನಿಮಾನ ಮಾಡಿದ್ರು. ಒಬ್ಬ ಪ್ರೊಡ್ಯೂಸರ್ ಒಂದು ಸಿನಿಮಾ ಮಾಡಿದ್ರೆ ಕಮ್ಮಿ ಅಂದ್ರೆ 1,000 ಜನ ಊಟ ಮಾಡ್ತಾರೆ ಸರ್, ರೈಟ್?
ಎಸ್, ಎಕ್ಸಾಕ್ಟ್, 100%.
1,000 ಜನ ಊಟ ಮಾಡ್ತಾರೆ. ಅದಕ್ಕೆ ಅವ್ರನ್ನ ನಾವು ಅನ್ನದಾತರು ಅಂತ ಕರೆಯೋದು. ಸೊ ಒಂದು ಸಿನಿಮಾ ಮಾಡಿದ್ಮೇಲೆ ಒಂದು ಸಿನಿಮಾ ಸಾಕು ಒಬ್ಬ ನಿರ್ಮಾಪಕನಿಗೆ ಎಕ್ಸ್ಪೀರಿಯನ್ಸ್ ಆಗೋದಕ್ಕೆ.
ಹೌದು, ಎಕ್ಸ್ಪೀರಿಯನ್ಸ್ ಸಾಕು ಸಾಕು, ಮನೆಗೆ ಹೋಗೋಕೆ ಸಾಕು, ಒಂದು ಸಿನಿಮಾ ಸಾಕು.
ಮನೆಗೆ ಹೋಗು ಸಾಕು, ಒಂದು ಸಿನಿಮಾ ಸಾಕು. ಬಟ್ ಇನ್ನೊಂದು ಸಿನಿಮಾನ ಮಾಡಬೇಕು ಅಂತಾರೆ ಇಷ್ಟು ದೊಡ್ಡದಾಗಿ, ಇಷ್ಟು ದೊಡ್ಡ ಮಟ್ಟದಲ್ಲಿ ಸಿನಿಮಾ ಪೂರ್ತಿ ಸೆಟ್, ಎಲ್ಲ ಸಿನಿಮಾ ಪೂರ್ತಿ ನೀವು ಸಿನಿಮಾ ನೋಡ್ತಾ ಇದ್ರೆ it's completely set. ಆಮೇಲೆ ಒಂದು ಇದನ್ನ.